ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ಶುಕ್ರವಾರ ತುಂಬ ಜನ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತೀರಿ. ಸೊ ಅವರಿಗೋಸ್ಕರ ಇವತ್ತಿನ ಒಂದು ವಿಡಿಯೋದಲ್ಲಿ ವಿಸರ್ಜನೆಯ ವಿಧಾನ ಹಾಗೆ ವಿಸ ಒಂದು ವಿಸರ್ಜನೆಯ ಮುಹೂರ್ತಗಳ ಬಗ್ಗೆ ಕೂಡ ನಾನು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನಾವು ವಿಸರ್ಜನೆ ಮಾಡಬೇಕು ಅಂತಂದರೆ ನೀವು ಎರಡನ್ನು ಗಮನದಲ್ಲಿ ಇಟ್ಕೋಬೇಕು. ಈಗ ಶುಕ್ರವಾರ ಒಂದು ಕಳಸವನ್ನು ಕದಲಿಸಿ ಶನಿವಾರ ವಿಸರ್ಜನೆ ಮಾಡ್ತೀರಿ ಅಂತಂದರೆ ಅದಕ್ಕೂ ಕೂಡ ನಾನು ಒಂದು ಮುಹೂರ್ತಗಳನ್ನ ಹೇಳ್ತಾ ಹೋಗ್ತೇನೆ. ಹಾಗೆ ಭಾನುವಾರ ಮಾಡ್ತೀರಿ ಅಂದರೂ ಕೂಡ ಅದಕ್ಕೂ ಕೂಡ ನಾನು ವಿಚಾರ ವಿಚಾರಗಳನ್ನು ತಿಳಿಸ್ತಾ ಹೋಗ್ತೇನೆ. ನೋಡಿ, ನಾವು ಏನು ಮಾಡಬೇಕು ಅಂದರೆ ಬೆಳಗ್ಗೆ ಪೂಜೆ, ಈಗಾಗಲೇ ಪೂಜೆಯ ವಿಚಾರಗಳನ್ನ ತುಂಬಾ ತಿಳ್ಕೊಂಡ್ಬಿಟ್ಟಿದ್ದೀರಿ. ನಾವು ಏನು ಮಾಡಬೇಕು ಅಂತಂದರೆ ಈಗ ಸಂಜೆಯ ಸಮಯದಲ್ಲಿ, ನಾನು ಇವತ್ತು ಶುಕ್ರವಾರದ ಬಗ್ಗೆ ಹೇಳ್ತಾ ಇದ್ದೇನೆ. ಶುಕ್ರವಾರ ಬೆಳಗ್ಗೆ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯನ್ನು ಮಾಡಿರ್ತೀರಿ. ಹಾಗೆ ಸಂಜೆಯ ಸಮಯದಲ್ಲಿ ಎಲ್ಲರನ್ನೂ ಕೂಡ ಆದಷ್ಟು ಒಂದು ಕುಂಕುಮಕ್ಕೆಲ್ಲ ಕರೆದು ಪೂಜೆಯನ್ನು ಮಾಡ್ಕೊಂಡಿರ್ತೀರಿ. ಕಳಸ ಯಾವ ಸಮಯದಲ್ಲಿ ಕದಲಿಸಬೇಕು ಅನ್ನುವುದಾದರೆ ರಾತ್ರಿ ಎಂಟು ಗಂಟೆ ಹದಿನೈದು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಮೊದಲು ಏನು ಮಾಡಬೇಕು ಅಂತಂದರೆ ಮೊದಲು ನಾವು ಕಳಸವನ್ನು ಬೆಳಗಬೇಕು, ಆಮೇಲೆ ನೀವು ಕೆಂಪಾರತಿಯನ್ನು ಮಾಡಬೇಕು. ಅದಕ್ಕೂ ಮುಂಚೆ ನೀವು ಒಂದು ಪ್ರಸಾದವನ್ನಾದ್ರೂ ಇಡಲೇಬೇಕಾಗುತ್ತದೆ. ಒಂದು ಲೋಟ ಹಾಲನ್ನು ಇಟ್ಟರೆ ಪರವಾಗಿಲ್ಲ. ಅವತ್ತಿನ ದಿವಸ ತುಂಬ ಜನ ವೈಭವಲಕ್ಷ್ಮಿ ಪೂಜೆಯನ್ನು ಸಹ ಮಾಡ್ತಾ ಇರ್ತೀರಿ. ಹಾಗಾಗಿ ಆದಷ್ಟು ಒಂದು ಪ್ರಸಾದವಾಗಿ ಒಂದು ಏನಾದರೂ ನೀವು ಒಂದು ಹಾಲು, ಹಣ್ಣು ಏನಾದರೂ ಒಂದು ಪ್ರಸಾದವನ್ನು ಇಟ್ಟು ನಂತರದಲ್ಲಿ ನೀವು ಕಳಸವನ್ನು ಕದಲಿಸಬೇಕು. ಅದಕ್ಕೂ ಮುಂಚೆ ನಾವು ಕಳಸವನ್ನು ಬೆಳಗಬೇಕು. ಎಲ್ಲರೂ ಬಂದಾದ್ಮೇಲೆ ನೀವು ಈ ಒಂದು ವಿಧಾನವನ್ನು ಅನು ಅನುಕರಣೆ ಮಾಡಬೇಕಾಗುತ್ತದೆ. ಕಳಸ ಬೆಳಗ್ಗೆ ಆಮೇಲೆ ಕೆಂಪು ನೀರಿನ ಆರತಿಯನ್ನು ಮಾಡಬೇಕು. ಆ ನೀರನ್ನು ನೀವು ಅಂದಿನ ದಿವಸವೇ ಹೊರಗೆ ಹಾಕೋದಕ್ಕೆ ಹೋಗಬೇಡಿ. ಕೆಂಪಾರತಿಯನ್ನು ಮಾಡಿ ಆ ಕೆಂಪಾರತಿಯ ನೀರನ್ನು ಒಂದು ಹಣೆಗೆ ಮತ್ತು ಗಲ್ಲಕ್ಕೆ, ಅಂದರೆ ಕಾಯಿ ಕೆಳಗಿಟ್ಟಿರ್ತೀವಲ್ಲ ಅಲ್ಲಿ ಗಲ್ಲದಲ್ಲಿ ಸ್ವಲ್ಪ ಮಟ್ಟಿಗೆ ಆ ನೀರನ್ನು ಹಚ್ಚಿಬಿಟ್ಟು ಅದರ ನಂತರದಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಬಿಡಿ. ಆಮೇಲೆ ನೀವು ಕಳಸವನ್ನು ಯಾವ ರೀತಿ ಕದಲಿಸ್ಬೇಕು ಅಂತಂದರೆ, ಒಂದು ಈಗ ನಿಮ್ಮ ಕಡೆಯಿಂದ, ಈಗ ದೇವರ ಕಡೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ನಾನು ನಿಂತಿರ್ತೀನಲ್ಲ ಹಂಗೆ ಎಡದಿಂದ ಬಲಕ್ಕೆ ನೀವು ಒಂದು ಮೂರು ಬಾರಿ ಅಲಗಾಡಿಸ್ಬೇಕು. ಹಾಗೆಯೇ ಒಂದು ಕಳಸದ ಮೇಲಿಟ್ಟಿರುವ ಕಾಯಿಯನ್ನು ಅಷ್ಟೇ ಮೂರು ಬಾರಿ ಎತ್ತಿ ಇಳಿಸ್ಬಿಡಿ. ಕಾಯಿ ಅಥವಾ ಮುಖಪದ್ಮ ಯಾವುದಾದ್ರೂ ಸರಿನೇ, ಯಾಕಂದರೆ ಕೆಲವೊಬ್ಬರು ಬಿಂದಿಗೆ ಇಟ್ಟು ದೊಡ್ಡದಾಗಿ ಅಲಂಕಾರ ಮಾಡಿರ್ತೀರಿ, ಹಾಗಾಗಿ ಅದು ಎತ್ತೋದಕ್ಕಾಗೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಕಾಯಿ ಅಥವಾ ಮುಖಪದ್ಮ ಅಷ್ಟನ್ನೇ ಎತ್ಬಿಟ್ಟು ಒಂದು ಮೂರು ಬಾರಿ ಎತ್ತಿ ಇಟ್ಬಿಟ್ಟು ಹಾಗೆ ಬಿಟ್ಬಿಡಿ. ಮತ್ತಿನ್ನೇನೂ ಸಹ ಮಾಡೋದಕ್ಕೆ ಹೋಗಬೇಡಿ, ಅವತ್ತು ರಾತ್ರಿ ಹಾಗೇ ಇರಲಿ. ಇನ್ನು ಅಖಂಡ ದೀಪಾರಾಧನೆ ನೀವು ಏನು ಮಾಡ್ತಾ ಇದ್ದೀರಿ, ಆ ದೀಪ ಕೂಡ ಹಾಗೇನೆ ಆ ಜ್ಯೋತಿ ಹಾಗೆ ಬೆಳಗ್ತಾನೆ ಇರಬೇಕು. ಮತ್ತು ರಾತ್ರಿ ಪೂರ್ತಿ ಉರಿಯೋ ರೀತಿಯಲ್ಲಿ ನೀವು ಎಣ್ಣೆಯನ್ನು ಹಾಕಿ ಕೈ ಬಿಟ್ಬಿಡಿ. ಇದಿಷ್ಟು ನೀವು ಶುಕ್ರವಾರ ಸಾಯಂಕಾಲ ಮಾಡುವಂಥ ವಿಧಾನ ರಾತ್ರಿ ಸಮಯದಲ್ಲಿ. ಈಗ ಅದರ ನಂತರ ನೀವೇನು ಮಾಡಬೇಕು ಅಂತಂದರೆ ನಂತರದ ದಿವಸ, ಈಗ ಶನಿವಾರ ಬೆಳಗ್ಗಿನ ಸಮಯವನ್ನು ತಿಳಿಸ್ತೇನೆ. ಆ ಒಂದು ಸಮಯದಲ್ಲಿ ನೀವೇನು ಮಾಡಬೇಕು ಅಂತಂದರೆ ಅಮ್ಮನವ್ರಿಗೆ ನೀವೇನು ಮಡ್ಲಕ್ಕಿ ಇಟ್ಟಿರ್ತೀರೋ ಆ ಒಂದು ಮಡ್ಲಕ್ಕಿ ಮತ್ತು ಸಂಕಲ್ಪದ ಕಾಯಿಯನ್ನು ಕಳಸ ಎಲ್ಲ ಕ ವಿಸರ್ಜನೆ ಎಲ್ಲ ಆದ ನಂತರದಲ್ಲಿ ನೀವು ಆ ಒಂದು ಮಡ್ಲಕ್ಕಿ ಮತ್ತು ಕ ಅದು ನಾವು ಸಂಕಲ್ಪ ಮಾಡಿರುವಂಥ ಕಾಯಿಯನ್ನು ತೆಗೆದುಕೊಂಡು ಹೋಗಿ ದೇವಸ್ಥಾನದಲ್ಲಿ ಆ ಒಂದು ಮಡ್ಲಕ್ಕಿಯನ್ನು ಕೊಟ್ಟು ಅದೇ ಕಾಯಿಯನ್ನು ಒಡೆಸ್ಕೊಂಡು ಬರ್ಬೋದು. ಒಂದು ಪಕ್ಷದಲ್ಲಿ ನೀವು ಮನೇಲೇ ನಿಮ್ಮ ತಾಯಿಗೆ ಕೊಟ್ಟಿದ್ರೆ ಅದು ಇನ್ನೂ ಒಳ್ಳೆಯದು.
ನಿಮ್ಮ ತಾಯಿಯವರಿಗೆ ಅಥವಾ ನಿಮ್ಮ ಹಿತೈಷಿಗಳಿಗೆ ದಂಪತಿಗಳ ಸಮೇತ ಕರೆದು ನೀವು ಅವರಿಗೆ ಒಂದು ವ್ರತದ ದಾರವನ್ನು ಕಟ್ಟಿ ನಂತರದಲ್ಲಿ ನೀವು ಅವರಿಗೆ ನಿಮ್ಮ ಮನೇಲಿ ಏನೋ ಅವತ್ತು ಹಬ್ಬದ ಅಡುಗೆಯನ್ನು ಹಾಕಿರ್ತ ಮಾಡ್ಕೊಂಡಿರ್ತೀರಿ, ಆ ಹಬ್ಬದ ಅಡುಗೆನೇ ಅವ್ರಿಗೆ ಊಟಕ್ಕೆ ಹಾಕಿ ಊಟ ಎಲ್ಲ ಆದ ನಂತರದಲ್ಲಿ ಅವ್ರ ಕೈಲಿ ಅಕ್ಷತೆಯನ್ನು ಕೊಟ್ಟು ನಂತರದಲ್ಲಿ ಅವರಿಗೆ ನೀವೇನು ಮಡ್ಲಕ್ಕಿ ರೆಡಿ ಮಾಡಿರ್ತೀರೋ ಮಡ್ಲಕ್ಕಿಯನ್ನು ಕೊಟ್ಟು ಆಮೇಲೆ ಅವರಿಂದ ಆಶೀರ್ವಾದವನ್ನು ತೆಗೆದುಕೊಳ್ಳಿ. ಇಲ್ಲ ಅಂತಂದರೆ ದೇವಸ್ಥಾನಕ್ಕೂ ಸಹ ಕೊಡ್ಬೋದು. ಹಾಗೆಯೇ ವಿಸರ್ಜನೆಯ ಸಮಯ ಅಂತ ಬಂದಾಗ ಬೆಳಗ್ಗೆ ವಿಸರ್ಜನೆ, ರಾತ್ರಿ ಕಳಸವನ್ನು ಕದಲ್ಸಿರ್ತೀರಿ ಶುಕ್ರವಾರ. ಹಾಗೆ ಆ ಒಂದು ಏನಪ್ಪ ಅಂತಂದರೆ ಶನಿವಾರ ಬೆಳಿಗ್ಗೆ ನೀವು ಕಳಸವನ್ನು ಕದಲಿಸುವ ಸಮಯ ಅಂತಂದರೆ ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಅಭಿಜಿನ್ ಮುಹೂರ್ತವಿರ್ತದೆ. ಆ ಒಂದು ಸಮಯದಲ್ಲಿ ಕಳಸವನ್ನು ವಿಸರ್ಜನೆ ಮಾಡಬೇಕಾಗುತ್ತದೆ. ಕಳಸ ವಿಸರ್ಜನೆ ಮಾಡೋದಕ್ಕಿಂತ ಮುಂಚೆ ಒಂದು ಲೋಟ ಹಾಲನ್ನು ಇಟ್ಟು ದೇವರಿಗೆ ಒಂದು ಊದ್ಬತ್ತಿಯನ್ನು ಬೆಳಗ್ಗೆ ಮಂಗಳಾರತಿ ಮಾಡಿ ನಂತರದಲ್ಲಿ ನೀವು ಕಳಸ ವಿಸರ್ಜನೆ ಮಾಡಬೇಕಾಗುತ್ತದೆ. ನೋಡಿ, ಕಳಸ ವಿಸರ್ಜನೆಯ ಸಮಯದಲ್ಲಿ ನಾವು ಅಮ್ಮನವರಿಗೆ ಒಂದು ಮಾಂಗಲ್ಯ ಹಾಕಿರ್ತೇವೆ, ಗೆಜ್ಜೆ ವಸ್ತ್ರ ಹಾಕಿರ್ತೇವೆ. ಮಾಂಗಲ್ಯ ನಿಮ್ಮ ಮನೆ ತುಳಸಿ ಗಿಡಕ್ಕೆ ಹಾಕ್ಬೋದು, ಅಥವಾ ನಿಮ್ಮ ಮನೆ ಹತ್ರ ಎಕ್ಕೆ ಗಿಡ ಇತ್ತಂದರೆ ಎಕ್ಕೆ ಗಿಡಕ್ಕೆ ಹಾಕ್ಬಿಡಿ. ಇನ್ನು ಗೆಜ್ಜೆ ವಸ್ತ್ರವನ್ನು ಅಷ್ಟೇ, ಯಾರು ತುಳಿಯದೇ ಇರುವಂಥ ಜಾಗಕ್ಕೆ ಹಾಕಿ ಅಥವಾ ಎಕ್ಕೆ ಗಿಡದ ಬಳಿನೂ ಕೂಡ ಇಡ್ಬೋದು. ಆದಷ್ಟು ಅದನ್ನು ಶುದ್ಧಿ ಮಾಡಿ ಹಾಕಿ, ಯಾರು ತುಳಿಬಾರ್ದು. ಲಕ್ಷ್ಮೀ ಅಮ್ಮನವ್ರಿಗೆ ನಾವು ಹಾಕಿರ್ತೇವೆ. ನಿಮ್ಮ ಮನೇಲೆ ತೋಟ ಅಥವಾ ಜಾಗ ಇತ್ತು ಅಂತಂದರೆ ನಿಮ್ಮ ಮನೆಯಲ್ಲೇ ಹಾಕ್ಕೊಳ್ಳೋದೇ ಒಳ್ಳೆಯದು. ಇಲ್ಲ ಅಂದ್ರೆ ಹೊರಗಿನ ಯಾರು ಸುರಕ್ಷಿತವಾದ ಜಾಗದಲ್ಲಿ ಇಡುವುದು ಒಳ್ಳೆಯದು. ನೋಡಿ, ಇನ್ನು ಕಳಸದಲ್ಲಿರುವಂಥ ನೀರು ಬಹುಮುಖ್ಯವಾದದ್ದು. ಅಯ್ಯೋ, ಅದಕ್ಕೊಂದೊಂದು ದೈವಿಕ ಶಕ್ತಿ ಬಂದಿರುತ್ತೆ. ಹಾಗಾಗಿ ಆ ಕಳಸದ ನೀರನ್ನು ನಿಮ್ಮ ಮನೆಯಲ್ಲಿರುವಂಥರೆಲ್ಲರೂ ಕೂಡ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಹಾಗೆಯೇ ಮನೆಗೂ ಕೂಡ ಪ್ರೋಕ್ಷಣೆ ಮಾಡಿ ಉಳಿದಿರುವಂಥ ನೀರನ್ನು ಆದಷ್ಟು ನಿಮ್ಮ ಮನೆಯಲ್ಲಿರುವಂಥ ತುಳಸಿ ಗಿಡಗಳಿಗೆ ಹಾಕುವುದು ಒಳ್ಳೆಯದು. ಇನ್ನು ತುಳ್ ಇನ್ನು ಕಳಸದೊಳಗಿರೋಂಥ ವೀಳ್ಯದೆಲೆ ನಿಮ್ಮಲ್ಲಿ ಹಾಕ್ಕೊಳ್ಳೋರಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಅಡಿಕೆ ಎಲ್ಲ ಸೇರ್ಕೊ ಸೇರಿಸ್ಕೊಂಡು ನೀವು ಯಾವ ರೀತಿ ವೀಳ್ಯದೆಲೆ ಹಾಕ್ಕೊಳ್ತೀರೋ ಅದೇ ರೀತಿಯೇ ನೀವು ವೀಳ್ಯದೆಲೆ ಹಾಕ್ಕೊಳ್ಳಿ, ತುಂಬ ಒಳ್ಳೆಯದು. ಇಲ್ಲಾಂದರೆ ಗಿಡಗಳಿಗೆ ಹಾಕ್ಬೋದು. ಇನ್ನು ಹೂವು ಅಂತಂದರೆ ಒಂದು ಒಂದು ಹೂವಿನ ತೆಗೆದು ನಿಮ್ಮ ಮುಡಿಗೆ ಮುಟ್ಕೊಳ್ಳಿ. ಇನ್ನು ಅಮ್ಮನವರ ಮುಖ ಪದ್ಮ ಶುದ್ಧಿ ಮಾಡಿ ತೆಗೆದಿಟ್ಕೊಳ್ಳಿ. ಇನ್ನು ಅಮ್ಮನವ್ರ ಮೇಲಿರುವಂಥ ಒಡವೆಗಳನ್ನ ಒಂದು ಐದು ನಿಮಿಷ ಹತ್ತು ನಿಮಿಷ ಏನಾದರೂ ಹಾಕ್ಕೊಂಡು ನಂತರ ತೆಗೆದಿಡಿ. ಆಮೇಲೆ ಅಮ್ಮನವ್ರಿಗೆ ಹಾಕಿರುವಂಥ ಸೀರೆನೂ ಅಷ್ಟೇನೆ, ನೀವು ಒಂದ್ಸರಿ ಧರಿಸ್ಬಿಟ್ಟು ನಂತರ ತೆಗೆದಿಡಿ. ಇನ್ನು ಇನ್ನು ಕಳಸ ಅಂತ ಬಂದ ಕಳಸ ಬೆಳಗಿರ್ತೀರಿ, ಕಳಸದಲ್ಲಿ ನಿಂಬೆಹಣ್ಣು ಮತ್ತು ವೀಳ್ಯದೆಲೆ ಇಟ್ಟಿರ್ತೀರಿ, ಅದನ್ನು ಕೂಡ ಯಾರು ತುಳಿಯದೇ ಇರೋಂಥ ಜಾಗಕ್ಕೆ ಹಾಕ್ಬೋದು. ಇನ್ನು ಕೆಂಪು ನೀರನ್ನು ಅಷ್ಟೇ ನಿಮ್ಮ ಮನೇಲಿರುವಂಥ ಗಿಡಗಳಿಗೆ ಹಾಕಿ ಅಥವಾ ಯಾರು ತುಳಿಯದೇ ಇರುವಂಥ ಜಾಗದಲ್ಲಿ ಹಾಕಿ. ಇದಿಷ್ಟು ವಿಸರ್ಜನೆ ಮಾಡುವಂಥ ವಿಧಾನ. ಹಾಗೆ ವಿಸರ್ಜನಾ ಸಮಯ ಈಗಾಗಲೇ ಹೇಳಿದ್ದೇನೆ, ಬೆಳಗ್ಗೆ ಏಳರಿಂದ ಒಂಬತ್ತು ಗಂಟೆ. ಅಭಿಜಿನ್ ಮುಹೂರ್ತದಲ್ಲಿ ಒಂದು ಪಕ್ಷದಲ್ಲಿ ನಿಮ್ಗೆ ಏನಾದ್ರೂ ಔಟ್ಸೈಡ್ ನೀವು ಹೋಗಿದ್ರೆ ಅಥವಾ ನಿಮಗೆ ಆ ಸಮಯ ಆಗದೇ ಹೋದಾಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತು ನಿಮಿಷದಿಂದ ಒಂದು ಗಂಟೆ ಅಭಿಜಿನ್ ಮುಹೂರ್ತ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ವಿಸರ್ಜನೆ ಮಾಡಬಹುದು. ಶನಿವಾರ ವಿಸರ್ಜನೆ ಆಯಿತು. ಒಂದು ಪಕ್ಷದಲ್ಲಿ ನೀವು ಶನಿವಾರ ವಿಸರ್ಜನೆ ಮಾಡೋದಕ್ಕೆ ಆಗದೆ ಹೋದಾಗ ಏನು ಮಾಡ್ಬೋದು ಅಂದರೆ ಭಾನುವಾರ ಬೆಳಗ್ಗೆ ಆದಷ್ಟು ಒಂದು ಎಂಟು ಗಂಟೆ ಎಂಟೂವರೆ ಒಳಗೇನೆ ಎಲ್ಲವನ್ನು ಕಳಸವನ್ನು ತೆಗೆದು ವಿಸರ್ಜನೆ ಮಾಡಿ ನಾನೀಗ ಹೇಳು ಹೇಳಿರುವ ರೀತಿಯ ವಿಧಾನದಲ್ಲಿ ನೀವು ನಿಮ್ಮ ಒಂದು ಅದನ್ನು ಬದಲಾವಣೆ ಮಾಡ್ಕೋಬಹುದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ವಿಸರ್ಜನೆ ವಿಧಾನವನ್ನು ಹಾಗೆ ಒಂದು ಶುಭ ಮುಹೂರ್ತವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.